ವಿಚಾರ ಹೇಳ ಇಷ್ಟಪಡ್ತೀನಿ ನಮ್ಮ ಬ್ಯಾಂಕು ಏಳು ಕೋಟಿ ತೊಂಬತ್ತೊಂದು ಲಕ್ಷ ರೈತರಿಗೆ ಲೋನ್ ಆಗಿ ನೀಡಿದ್ದು ಅದ್ರಲ್ಲಿ ನಮ್ಗೆ ವಸೂಲಿ ಆಗಿರೋದು ಮೂರು ಕೋಟಿ ತೊಂಬತ್ತಾರು ಲಕ್ಷ ಮಾತ್ರ ಇನ್ನು ಮೂರು ಕೋಟಿ ತೊಂಬತ್ತೈದು ಲಕ್ಷ ವಸೂಲಿ ಆಗಿಲ್ಲ ಐವತ್ತು ಪರ್ಸೆಂಟ್ ಮಾತ್ರ ವಸೂಲಿ ಆಗಿರ್ತಕ್ಕಂಥದ್ದು ಕೋಆಪರೇಟಿವ್ ಆಕ್ಟ್ ಅಲ್ಲಿ ನಬಾರ್ಡ್ ಇಂದ ಬರ್ಬೇಕಾದ್ರೆ ನಮ್ಗೆಲ್ಲ ಕೂಡ ಅಮೌಂಟ್ ತಾವೆಲ್ಲ ಕೂಡ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಕಟ್ಟಿದ್ರೆ ಮಾತ್ರ ಆಗ್ತದೆ ಇರ್ತಕ್ಕಂಥ ಸಿಬ್ಬಂದಿ ಕೂಡ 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 ಈ ಗಮನದಲ್ಲಿ ಇಟ್ಕೊಬೇಕು ನಮ್ಮನ್ ಕೇಳೋದಲ್ಲ ರೈತರು ತಮ್ಮೂರಲ್ಲಿ ಯಾರ್ಯಾರು ಲೋನ್ ಕಟ್ಟಿಲ್ಲ ಅವೆಲ್ಲ ಕೇಳ್ರಿ ನೀವು ಕೂಡ ಕೇಳಕ್ ಅಧಿಕಾರ ಇದೆ ಈ ಬ್ಯಾಂಕ್ ಇರ್ತಕ್ಕಂಥದ್ದು ರೈತರಿಗೋಸ್ಕರ ರೈತರು ಕೇವಲ ಮೂರು ಪರ್ಸೆಂಟ್ ಕಟ್ಟಬೇಕಾಗಿತ್ತು ವಾರ್ಷಿಕಕ್ಕೆ ಬಡ್ಡಿ ಒಂಬತ್ತು ಪರ್ಸೆಂಟ್ ಕೊಡ್ತಕ್ಕಂಥದ್ದು ಸರ್ಕಾರ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಾಥಮಿಕ ಸಹಕಾರಿ ಮತ್ತು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರೂ ಕೂಡ ನಮಸ್ಕರಿಸುತ್ತ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಈ ಬ್ಯಾಂಕ್ ನ ಅಧ್ಯಕ್ಷರಾಗಿರ್ತಕ್ಕಂಥ ಗಿಂಗ್ರೆಡ್ಡಣ್ಣ ಅವರೇ ಅದೇ ರೀತಿ ನಮ್ಮ ಹಳಿಯರು ಈ ಬ್ಯಾಂಕ್ಗೆ ತುಂಬಾ ನಮ್ಮೆಲ್ಲ ಮಾರ್ಗದರ್ಶರಾಗಿರ್ತಕ್ಕಂಥ ಉತ್ನೂರ್ ಸಿಹಿನ ಅವರೇ ಅದೇ ರೀತಿ ಹಿಂದಿನ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ರಾಜೇಂದ್ರ ಅಣ್ಣ ಅವರೇ ಸತೀಶ್ ಅಣ್ಣ ಅವರೇ ವಿಶ್ವನಾಥ್ ರೆಡ್ಡಿ ಅವರೇ ಜಿಲ್ಲಾ ಬ್ಯಾಂಕ್ ವ್ಯವಸ್ಥಾಪಕರಾಗಿರ್ತಕ್ಕಂಥ ಸುರೇಶ್ ಅವರೇ ಅಶೋಕ್ ಅವರೇ ಶ್ರೀರಾಮಣ್ಣವರೇ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲರೂ ಕೂಡ ಎಲ್ಲ ಸದಸ್ಯರನ್ನು ಕೂಡ ಹಾಗೆ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂತ ನಮ್ಮ ಎಲ್ಲ ಬ್ಯಾಂಕಿನ ಷೇರದಾರರಿಗೆ ರೈತಾಪಿ ವರ್ಗದವ್ರಿಗೆ ನಮಸ್ಕರಿಸುತ್ತಾ ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನ ಐತಿ ನೋಡಿ ನಮ್ಮ ಹಿರಿಯರು ಹೇಳಿದ್ದಾರೆ ರಾಜೇಂದ್ರ ಅಣ್ಣ ಅವರಾಗಿರ್ಬೋದು ಉತ್ನೂರ್ ಸಿನ್ ಅಣ್ಣಣ್ಣ ಅವರಾಗಿರ್ಬೋದು ಎಲ್ಲ ಕೂಡ ಈ ಸಭೆ ನಡವಳಿಯನ್ನು ನಡೆಸಿ ಓದಿ ತಿಳಿಸಿದಾರೆ ತಮ್ಗೆಲ್ಲ ಕೂಡ ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ತಾವೆಲ್ಲ ಕೂಡ ಹಲವು ಸ್ನೇಹಿತರು ನನಗೆ ಫೋನ್ ಮಾಡ್ತೀರಾ ನಮ್ಗೆ ಲೋನ್ ಬೇಕು ನಮ್ಗೆ ಲೋನ್ ಕೊಡಿಸ್ಬೇಕು ನಮ್ಮ ಶೇರ್ ಕಟ್ಟಬೇಕು ಅಂತ ಶೇರು ನಾನು ಕೇಳಿದವ್ರನ್ನೆಲ್ಲ ಕೂಡ ಕಟ್ಸಿದೀವಿ ಬ್ಯಾಂಕಲ್ಲಿ ಮುಂದಿನ ತಿಂಗಳಲ್ಲಿ ರಾಜಕೀಯ ಅಂತ ರಾಜಕೀಯ ಅನ್ನೋದು ಮುಂದಿನ ಐದು ವರ್ಷಕ್ಕೆ ನೋಡ್ಕೊಳ್ಳೋಣ ಶೇರ್ ಎಲ್ರೂ ಕಟ್ಟತಕ್ಕಂತ ಅಧಿಕಾರ ಈ ಬ್ಯಾಂಕ್ ಜಮೀನ್ ಇದೆ ಅವ್ರಿಗೆಲ್ಲ ಕೂಡ ಇದೆ ಈ ವಾಹಿನಿ ಮುಖಾಂತ ತಾವೆಲ್ಲ ಕೂಡ ಶೇರ್ ಕಟ್ಟಬಹುದು ಜಮೀನು ಕೋಆಪರೇಟಿವ್ ಆಕ್ಟ್ ಅದ್ರ ಮುಖಾಂತರ ತಾವೆಲ್ಲ ಕೂಡ ಶೇರ್ ಕಟ್ಟಬಹುದು ಇದನ್ನ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕು ಮತ್ತೆ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ಬ್ಯಾಂಕು ಏಳು ಕೋಟಿ ತೊಂಬತ್ತೊಂದು ಲಕ್ಷ ರೈತರಿಗೆ ಲೋನ್ ಆಗಿ ನೀಡಿದ್ದು ಅದ್ರಲ್ಲಿ ನಮ್ಗೆ ನಮ್ಗೋಸೂಲಿ ಆಗಿರೋದು ಮೂರು ಕೋಟಿ ತೊಂಬತ್ತಾರು ಲಕ್ಷ ಮಾತ್ರ ಇನ್ನು ಮೂರು ಕೋಟಿ ತೊಂಬತ್ತೈದು ಲಕ್ಷ ವಸೂಲಿ ಆಗಿಲ್ಲ ಐವತ್ತು ಪರ್ಸೆಂಟ್ ಮಾತ್ರ ವಸೂಲಿ ಆಗಿರ್ತಕ್ಕಂಥದ್ದು ಕೋಪರೇಟಿವ್ ಆಕ್ಟ್ ಅಲ್ಲಿ ನಬಾರ್ಡ್ ಇಂದ ಬರ್ಬೇಕಾದ್ರೆ ನಮ್ಗೆಲ್ಲ ಕೂಡ ಅಮೌಂಟ್ ತಾವೆಲ್ಲಾ ಕೂಡ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಕಟ್ಟಿದ್ರೆ ಮಾತ್ರ ಆಗ್ತದೆ ತಾವೆಲ್ಲಾ ಕೂಡ ಕೇಳ್ತಾ ಇದ್ದೀವಿ ಇಷ್ಟೊತ್ತು ಕೂಡ ಡೈರೆಕ್ಟರ್ಸ್ ಹೋಗ್ಬೇಕು ಈ ಸಿಬ್ಬಂದಿ ಹೋಗ್ಬೇಕು ಅಂತ ಈ ಬ್ಯಾಂಕ್ ಡೈರೆಕ್ಟರ್ದು ಅಲ್ಲ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ರೈತರದ್ದು ಈ ಬ್ಯಾಂಕ್ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ತಾವೆಲ್ಲಾ ಕೂಡ ಗಮನದಲ್ಲಿ ಇಟ್ಕೊಬೇಕು ನಮ್ಮನ್ ಕೇಳೋದಲ್ಲ ರೈತರು ತಮ್ಮೂರಲ್ಲಿ ಯಾರ್ಯಾರು ಲೋನ್ ಕಟ್ಟಿಲ್ಲ ಅವೆಲ್ಲ ಕೇಳ್ರಿ ನೀವು ಕೂಡ ಕೇಳಕ್ ಅಧಿಕಾರ ಇದೆ ಈ ಬ್ಯಾಂಕ್ ನಮ್ಮ ಅಪ್ಪನ ಆಸ್ತಿ ಅಲ್ಲ ತಮ್ದೆಲ್ಲ ಕೂಡ ಕೂಡ ಈ ಬ್ಯಾಂಕ್ ಇರ್ತಕ್ಕಂಥದ್ದು ರೈತರಿಗೋಸ್ಕರ ರೈತರು ಕೇವಲ ಮೂರು ಪರ್ಸೆಂಟ್ ಕಟ್ಬೇಕಾಗಿತ್ತು ವಾರ್ಷಿಕಕ್ಕೆ ಬಡ್ಡಿ ಒಂಬತ್ತು ಪರ್ಸೆಂಟ್ ಕೊಡ್ತಕ್ಕಂಥದ್ದು ಸರ್ಕಾರ ಇದು ಕೂಡ ಗಮನದಲ್ಲಿ ಇಟ್ಕೊಬೇಕು ಆರು ತಿಂಗಳಿಗೆ ಒಮ್ಮೆ ತಾವೆಲ್ಲ ಕೂಡ ಕಂತು ಸರಿಯಾಗಿ ಕಟ್ಟಿದ್ರೆ ಮೂರು ಪರ್ಸೆಂಟ್ ಮಾತ್ರ ನೀವು ಕಟ್ಟಬೇಕು ಒಂಬತ್ತು ಪರ್ಸೆಂಟ್ ಕಟ್ಟತಕ್ಕಂಥದ್ದು ಸರ್ಕಾರ ಸರ್ಕಾರ ಬಡ ರೈತರಿಗೆ ಒಂದು ಬೆಳೆ ಮಾಡಲಿಕ್ಕೆ ಒಂದು ಟ್ರಾಕ್ಟರ್ ತಗೊಳ್ಲಿಕ್ಕೆ ಒಂದು ಹುಳು ಮನೆ ಕಟ್ಟಕ್ಕೆ ಎಲ್ಲ ಕೂಡ ಸ್ಕೀಮ್ಗಳು ಕೋಳಿ ಫಾರಂ ಹಾಕ್ಲಿಕ್ಕೆ ಕೊಟ್ಟಿದೆ ಇಲ್ಲಿ ಕೇಳ ನಮ್ ಕೊಡಲ್ವಾ ಲೋನು ನಮ್ ಕೊಡಲ್ವಾ ಲೋನ್ ಅಂತ ಎಲ್ರಿಗೂ ಕೊಡ್ತದೆ ಇಲ್ಲಿ ಕೂಡ ಅಷ್ಟೇ ಎಸ್ ಸಿ ಎಸ್ ಟಿ ಎಷ್ಟು ಕೊಡ್ಬೇಕು ಟ್ಯಾಕ್ಟರ್ಗೆ ಎಷ್ಟು ಕೊಡ್ಬೇಕು ಹುಳು ಮನೆಗೆ ಎಷ್ಟು ಕೊಡ್ಬೇಕು ಕೋಳಿ ಫಾರಂಗೆ ಎಷ್ಟು ಕೊಡ್ಬೇಕು ಅಂತಕ್ಕಂಥದ್ದನ್ನ ಡಿಟೇಲ್ಡ್ ಆಗಿ ಆಕ್ಟ್ ಅಲ್ಲೇ ಇರ್ತದೆ ತಾವೆಲ್ಲ ಕೂಡ ಇಲ್ಲಿ ಕ್ವಶನ್ಸ್ ಮಾಡ್ತಕ್ಕಂಥದ್ದು ಇಲ್ಲೇನು ಕೇಳೋಷ್ಟಿಲ್ಲ ನಾಳೆ ಕೂಡ ಸೋಮವಾರ ನೀವು ಬ್ಯಾಂಕ್ ಬಂದ್ರೆ ನಮ್ಮ ಸಿಬ್ಬಂದಿ ಅವರು ತಮ್ಗೆಲ್ಲಾ ಕೂಡ ಏನು ಕೋಪರೇಟಿವ್ ಆಕ್ಟ್ ಇದೆ ಅಂತ ತಿಳಿಸ್ತಾರೆ ಈ ಬ್ಯಾಂಕ್ ನಿನ್ನೆ ಮೊನ್ನೆ ಸ್ಥಾಪನೆ ಆಗಿರೋದಲ್ಲ ಹದಿನಾಲ್ಕನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ಸುಮಾರು ಎಂಬತ್ತೈದು ವರ್ಷ ಸ್ಥಾಪನೆ ಆಗಿರ್ತಕ್ಕಂತ ಬ್ಯಾಂಕ್ ಇದು ಹಲವಾರು ಮಹನೀಯರು ಮಹಾನ್ ಭಾವರು ಈ ಬ್ಯಾಂಕ್ ನ ಅಧ್ಯಕ್ಷರಾಗಿದ್ದಾರೆ ಡೈರೆಕ್ಟರ್ಸ್ ಆಗಿದ್ದಾರೆ ಅವರೆಲ್ಲಾ ಕೂಡ ನಾವು ದಿನ ಬ್ಯಾಂಕ್ ನಡೆಸಬೇಕು ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ ಉಳಿಬೇಕು ಅಂದ್ರೆ ಕೂಡ ನಮ್ಮೆಲ್ಲ ರೈತರು ಕೂಡ ಇದ್ರ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದು ತಮ್ಮನ್ನೆಲ್ಲ ಕಳೆ ಕಳೆ ಮನವಿ ಮಾಡ್ಕೊಳ್ಳೋದು ತಾವೆಲ್ಲ ಯಾರ್ಯಾರು ಲೋನ್ ಕಟ್ಟಿಲ್ಲ ಅವ್ರೆಲ್ಲ ಕೂಡ ಮರುಪಾವತಿ ಮಾಡಬೇಕು ಈ ಸೆಪ್ಟೆಂಬರ್ ಮೂವತ್ತೊಂದರೊಳಗೆ ಅಂತ ಕೂಡ ಹೇಳ್ತೀನಿ ಈಗ ತಾನೇ ಹೇಳಿದ್ರು ಎಲ್ಲರೂ ಕೂಡ ಸ್ಥಿತಿವಂತನೆ ಅಂತ ಸ್ಥಿತಿವಂತರೇ ಅಂದ್ರೆ ಆರ್ಥಿಕವಾಗಿ ಸ್ಥಿತಿವಂತರು ಅಂತ ಏನೇಳಿಲ್ಲ ಉತ್ನೂರು ಜನ ಸ್ಥಿತಿವಂತರ ಬುದ್ಧಿ ಇರ್ತಕ್ಕಂಥವ್ರು ಬುದ್ಧಿ ಇರ್ತಕ್ಕಂಥವರೆಲ್ಲ ಶ್ರೀಮಂತರಾಗ್ಬೇಕು ಅಂತ ಏನಿಲ್ಲ ಯಾರೇ ಕೊಟ್ಟರು ಕೂಡ ಇಲ್ಲಿ ಶ್ರೀಮಂತಕ್ಕೆ ತಾನೇ ನೋಡಿದ್ರೆ ಬ್ಯಾಂಕಲ್ಲಿ ಲೋನ್ ಯಾರಿಗೂ ಕೊಡೋಲ್ಲ ಲೋನ್ ಯಾರು ಕೊಡೋದು ಜಮೀನು ಇರಬೇಕು ಅವ್ರ ಏನ್ ಮಾಡ್ತಾನೆ ಮುಂದಿನ ದಿನಗಳಲ್ಲಿ ಈದ ಈ ದುಡ್ಡು ತಗೊಂಡೋಗಿ ಅವ್ನ ಜಮೀನಿಗೆ ಬೋಂಡ್ರಿ ಬೊಂಡ್ರಿ ಹಾಕೊಳ್ತಾನ ಕೋಳಿ ಫಾರಂ ಹಾಕ್ತಾನ ಇದ್ರಲ್ಲಿ ಕೂಡ ಒಂದೇ ವಯಸ್ಸಲ್ಲಿ ಅವ್ರು ದುಡ್ಡು ಕೊಡಲ್ಲ ಹಂತ ಹಂತವಾಗಿ ಅವ್ರು ಏನ್ ಕೆಲಸ ಮಾಡ್ತಾರೆ ಐದು ಲಕ್ಷ ಲೋನ್ ಕೊಡ್ತಾ ಇದೀವ ಫಸ್ಟ್ ಒಂದ್ ಲಕ್ಷ ರಿಲೀಸ್ ಮಾಡ್ತಾರೆ ತದನಂತರ ಮತ್ತೆ ಆ ಕೆಲಸ ಎಷ್ಟಾಗಿದೆ ಅಂತ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿನ ನಮ್ ಬ್ಯಾಂಕ್ ಸಿಬ್ಬಂದಿ ಕೊಡ್ತಕ್ಕಂಥದ್ದು ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕಾಗ್ತದೆ ನಮ್ಗೆ ಲೋನ್ ಬಂದಿಲ್ಲ ಅಂತ ಬೇಜಾರ್ ಪಡ್ಕೊಂಬೇಡ್ರಿ ಐವತ್ ಪರ್ಸೆಂಟ್ ಆಗಿರೋದ್ರಿಂದ ಇದು ಎಪ್ಪತ್ತೈದು ಲಕ್ಷ ಮಾತ್ರ ಬಂದಿರೋದು ದೇವನಹಳ್ಳಿ ಹತ್ರ ಒಂದು ಬ್ಯಾಂಕ್ ಅಲ್ಲಿ ಐದು ಕೋಟಿ ಬಂದಿದೆ ಅವ್ರು ಎಷ್ಟು ಡಿಮ್ಯಾಂಡ್ ಕೊಟ್ಟು ಅಷ್ಟು ಕೊಟ್ಟಿದೆ ಐದು ಕೋಟಿ ಬಂದು ಈ ತಾಲೂಕಿನ ಎಷ್ಟು ಜನ ರೈತರು ಕೊಡ್ಬೇಕು ಇಲ್ಲಿ ಬಂದಿರತಕ್ಕಂತ ಸದಸ್ಯರಾಗಿರ್ಲಿ ಅದ್ ಇಲ್ಲಿ ಅಧ್ಯಕ್ಷರಾಗಿರ್ ಪಾಪ ಅಧ್ಯಕ್ಷರು ಬೆಂಗಳೂರಿಂದ ಬಂದು ನಾನೇ ಕುದ್ದು ನೋಡಿದ್ದೀನಿ ಹಲವಾರು ಜನಕ್ಕೆ ಫೋನ್ ಮಾಡ್ತಾ ಇರ್ತಾರೆ ಏನ ಕೊಟ್ಟಂಡ ಲೋನು ಮಾಮಿ ಯಜಮಾನ್ಲೇದ ಲೋನ್ ಕಟ್ಟುವನ್ ಶಪಮ್ಮ ಅಪ್ಪುಂಡರು ಇಟ್ಲಂತ ಪಾಪ ಕುದ್ದಾಗ ಅವರೇ ಫೋನ್ ಮಾಡ್ತಾರೆ ನಮ್ಮ ಮುತ್ತೂರು ಸಿನ ಆಗಿರ್ಬೋದು ಯಾವಾಗ್ಲೂ ಕೂಡ ಅವರೇ ಖುದ್ದು ಫೋನ್ ಮಾಡಿ ಅದನ್ನ ಪರಿಷ್ಕಾರ ಏನ್ ಮಾಡಬೇಕು ಯಾವ ರೀತಿ ಮಾಡ್ಬೇಕಂತಕ್ಕಂಥದ್ದು ಒಂದು ಬ್ಯಾಂಕ್ ಉಳಿಸ್ಬೇಕು ಅಂತ ನಿಟ್ಟಿನಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಬ್ಯಾಂಕ್ ನಲ್ಲಿ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚಾದ್ರು ಕೂಡ ಗಲಾಟೆ ಮಾಡ್ತಾ ಇರ್ತಾರೆ ನಮ್ಮ ಮುನ್ನೂರು ಸಿನಿ ಈ ವಯಸ್ಸಿನಲ್ಲಿ ಕೂಡ ಬಂದು ಈ ಬ್ಯಾಂಕ್ ಉಳಿಬೇಕು ಈ ಬ್ಯಾಂಕ್ ನಡೆಸ್ಬೇಕು ಮುಂದಿನ ದಿನಗಳಲ್ಲಿ ಎಂಬತ್ತೈದು ವರ್ಷ ಆಗಿದೆ ಈ ಬ್ಯಾಂಕ್ ಹಿಂಗೆ ಇರಬೇಕು ಹಲವು ಬ್ಯಾಂಕುಗಳು ಕೂಡ ಸರಿಯಾಗಿ ಟ್ರಾನ್ಸಾಕ್ಷನ್ ಇಲ್ದಿರ ಕೂಡ ಕರ್ನಾಟಕ ರಾಜ್ಯದಲ್ಲೇ ಕೂಡ ಬ್ಯಾಂಕ್ಗಳು ಕೂಡ ಕ್ಯಾನ್ಸಲ್ ಆಗೋದೇ ಬ್ಯಾಂಕ್ ನಿರ್ನಾಮ ಆಗಿದೆ ಅದನ್ನೆಲ್ಲ ನಮ್ಮ ಈ ಬ್ಯಾಂಕ್ ಉಳಿಸ್ಕೊಬೇಕ ನಾವೆಲ್ಲ ಅಂದ್ರೆ ಕೂಡ ತಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ನನಗೆ ಈ ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಗೆಲ್ಲರೂ ಕೂಡ ಧನ್ಯವಾದಗಳು ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ